ಹನುಮ ಜಯಂತಿ ಇನ್ನೇನು ಹನುಮ ಜಯಂತಿ ಸಮೀಪಿಸ್ತಾ ಇದೆ. ಹನುಮ ಅಂದರೆ ಅಚಲ ಭಕ್ತಿ, ಶಕ್ತಿ, ಧೈರ್ಯ, ನಿಸ್ವಾರ್ಥ ಸೇವೆಯ ಪ್ರತಿರೂಪವಾದ ಭಗವಂತ ಹನುಮಂತ. ಈ ಹನುಮಂತನ ದಿವ್ಯ ಜನ್ಮದಿನವನ್ನು ಆಚರಿಸುವುದೇ ಹನುಮ ಜಯಂತಿಯ ವಿಶೇಷ. ಹನುಮನ ಜನ್ಮವನ್ನು ಸ್ಮರಿಸಲು ಅಪಾರ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸಲಾಗುವ ಮಹತ್ವದ ಹಿಂದೂ ಹಬ್ಬವೇ ಹನುಮ ಜಯಂತಿ. ಪವನಪುತ್ರ, ಬಜರಂಗಬಲಿ, ಮಾರುತಿ ಮತ್ತು ಇತರ ಹೆಸರುಗಳಿಂದ ಕರೆಯಲ್ಪಡುವ ಹನುಮಂತ ಅಷ್ಟ ಚಿರಂಜೀವಿಗಳಲ್ಲಿ ಒಬ್ಬರು. ಶ್ರೀರಾಮನ ನಿಷ್ಠಾವಂತ ಅನುಯಾಯಿ. ಹನುಮಂತನನ್ನ ಪೂಜಿಸೋದ್ರಿಂದ ನಮ್ಮ ಜೀವನದ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಬಹುದು ಮತ್ತು ನಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಬಹುದು. ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿಯ ದಿನಾಂಕ, ಸಮಯ, ಪೂಜಾ ವಿಧಿವಿಧಾನಗಳು ಹಾಗೂ ಈ ದಿನದ ಮಹತ್ವವನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಹನುಮಾನ್ ಜಯಂತಿ ಹಿಂದೂ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ಹನುಮಾನ್ ಜಯಂತಿ ಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನುಮಾನ್ ಜಯಂತಿಯಂದು ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಆಚರಣೆ ಮಾಡಲಾಗುತ್ತೆ. ಭಕ್ತರು ಈ ದಿನ ಮುಂಜಾನೆ ಸೂರ್ಯೋದಯದ ಸಮಯದಲ್ಲಿ ಹನುಮನ ಪೂಜಾ ಕಾರ್ಯಕ್ರಮಗಳನ್ನು ಮಾಡುವುದು ಉತ್ತಮವಾದ ಫಲಗಳನ್ನು ತಂದುಕೊಡುತ್ತೆ. ಹನುಮ ಜಯಂತಿ ಪೂಜೆಯು ಹನುಮಂತನ ಆಶೀರ್ವಾದವನ್ನು ಪಡೆಯಲು, ಅವನ ಅಚಲ ಭಕ್ತಿ, ರಕ್ಷಣೆಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಉತ್ತಮವಾದ ದಿನವಾಗಿದೆ. ಹನುಮಾನ್ ಪೂಜೆಗೆ ಸಿದ್ಧ ಮಾಡಲು ಗೊತ್ತುಪಡಿಸಿದ ಪೂಜಾ ಪ್ರದೇಶವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಮೂಲಕ ಪ್ರಾರಂಭಿಸಿ, ಅಗತ್ಯವಾದ ಪೂಜಾ ಸಾಮಗ್ರಿಗಳನ್ನು ಜೋಡಿಸಿ, ಹನುಮಂತನ ವಿಗ್ರಹ ಅಥವಾ ಚಿತ್ರ ಇದ್ದರೆ ಅದನ್ನು ಇಟ್ಟು ಅದರ ಕೆಳಗಡೆ ಕೆಂಪು ಬಟ್ಟೆಯನ್ನು ಹಾಕಿ, ಕೆಂಪು ಹೂವುಗಳು, ದಾಸವಾಳ ಅಥವಾ ಚೆಂಡು ಹೂವು ಹಾಕಿ, ಸಿಂಧೂರ, ಚಂದನ, ಜನಿವಾರ, ದೀಪ, ಧೂಪ ದ್ರವ್ಯ, ಹಣ್ಣುಗಳು, ಬಾಳೆಹಣ್ಣು, ಮಾವಿನ ಹಣ್ಣು, ಸೇಬು, ಸಿಹಿ ತಿಂಡಿಗಳು, ಲಾಡು, ಜಿಲೇಬಿ ಬೇಡ. ನಿಮ್ಮ ಕೈಲಾದಷ್ಟು ಯಥಾಶಕ್ತಿಯಿಂದ ಮಾಡಬೇಕು. ವೀಳ್ಯದ ಎಲೆಗಳು, ಅಡಿಕೆ, ತುಳಸಿ ಎಲೆ, ಗಂಗಾಜಲ, ಧೂಪ ಮತ್ತು ಗಂಟೆಯನ್ನು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭಿಸಬೇಕು. ಹನುಮ ಜಯಂತಿಯನ್ನು ಆಚರಣೆ ಮಾಡಲು ಮೊದಲು ಶುದ್ಧವಾದ ಮೇಲ್ಮೈ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಹನುಮಂತನ ವಿಗ್ರಹವನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ಪ್ರಾರಂಭಿಸಬೇಕು. ಹನುಮಂತನ ಕಥೆಯು ಅಂಜನಾ ಮತ್ತು ಕೇಸರಿ ದಂಪತಿಗಳ ಜನನದೊಂದಿಗೆ ಪ್ರಾರಂಭವಾಗುತ್ತೆ. ವಾಯುದೇವರಿಂದ ಆಶೀರ್ವದಿಸಲ್ಪಟ್ಟ ಹನುಮಂತನು ಚಿಕ್ಕ ವಯಸ್ಸಿನಿಂದಲೇ ಅದ್ಭುತ ಶಕ್ತಿ ಮತ್ತು ಚುರುಕುತನವನ್ನು ಹೊಂದಿರ್ತಾನೆ. ಅವನ ಬಾಲ್ಯದ ಒಂದು ಪ್ರಸಿದ್ಧ ಕಥೆಯೆಂದರೆ, ಸೂರ್ಯನನ್ನ ನೋಡಿ ಹಣ್ಣೆಂದು ಭಾವಿಸ್ತಾನೆ, ಅದನ್ನು ತಿನ್ನಲು ಪ್ರಯತ್ನಿಸ್ತಾನೆ. ಅದು ಇಂದ್ರದೇವರನ್ನ ಕೋಪಗೊಳಿಸಿತು. ಇಂದ್ರನು ಹನುಮನನ್ನು ತನ್ನ ಸಿಡಿಲಿನಿಂದ ಗಾಯಗೊಳಿಸ್ತಾರೆ. ಅದು ಹನುಮನ ದವಡೆಗೆ ನೋವುಂಟು ಮಾಡಿತು. ಈ ಘಟನೆಯು ಹನುಮನನ್ನ ಹೆಚ್ಚು ವಿನಮ್ರ ಮತ್ತು ಬುದ್ಧಿವಂತನನ್ನಾಗಿ ಮಾಡಿತು. ಅವನು ಬೆಳೆದಂತೆ ರಾಮಾಯಣದ ಮಹಾಕಾವ್ಯದಲ್ಲಿ ಹನುಮನು ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ರಾಮನು ತನ್ನ ಪತ್ನಿ ಸೀತೆಯನ್ನ ರಾಕ್ಷಸ ರಾಜ ರಾವಣನಿಂದ ರಕ್ಷಿಸಲು ಹನುಮನ ಸಹಾಯವನ್ನ ಪಡಿತಾನೆ. ಹನುಮನ ದೇವಾಲಯಗಳಿಗೆ ಭೇಟಿ ನೀಡಿ ಪ್ರಾರ್ಥನೆಯನ್ನ ಸಲ್ಲಿಸೋದು ಹನುಮ ಜಯಂತಿಯ ವಿಶೇಷವಾದ ಪದ್ಧತಿ. ಹನುಮಂತನಿಗೆ ಸಮರ್ಪಿತವಾದ ಹನುಮಾನ್ ಚಾಲೀಸ ಮತ್ತು ಇತರ ಸ್ತೋತ್ರಗಳನ್ನು ಪಠಿಸಿ, ದಾನ ಕಾರ್ಯಗಳನ್ನು ಮಾಡಿ, ಬಡವರಿಗೆ ಸಹಾಯವನ್ನು ಮಾಡಿ. ಹನುಮಂತನು ವಿಶೇಷವಾಗಿ ಸಿಂಧೂರ, ಎಣ್ಣೆ ಮತ್ತು ಹೂವುಗಳನ್ನು ಅರ್ಪಿಸೋದ್ರಿಂದ ಸಂತೋಷ ಪಡ್ತಾನೆ. ಈ ದಿನ ಮಾಂಸಾಹಾರ ಮಾಡೋದು, ಮದ್ಯ ಸೇವಿಸೋದನ್ನು ತಪ್ಪಿಸಿ. ನಕಾರಾತ್ಮಕ ಆಲೋಚನೆಗಳು ಮತ್ತು ಅಂತಹ ಕ್ರಿಯೆಗಳಿಂದ ದೂರವಿರಿ. ನಿಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ. ಭಕ್ತಿ ಮತ್ತು ಗೌರವದ ಸಂಕೇತವಾಗಿ ಹನುಮನ ವಿಗ್ರಹಕ್ಕೆ ಸಿಂಧೂರ, ಎಣ್ಣೆ ಮತ್ತು ಹೂವುಗಳನ್ನು ಅರ್ಪಿಸಿ. ಹನುಮಾನ್ ಚಾಲೀಸ ಪಠಿಸಿ, ಆರತಿ ಮಾಡಿ, ಪೂಜೆ ಮತ್ತು ಕೃತಜ್ಞತೆಯನ್ನು ದೇವರಿಗೆ ತಿಳಿಸಿ. ಅನೇಕ ಭಕ್ತರು ಹನುಮಾನ್ ಜಯಂತಿಯಂದು ಭಕ್ತಿಯ ಸಂಕೇತವಾಗಿ ಉಪವಾಸವನ್ನು ಸಹ ಆಚರಣೆ ಮಾಡ್ತಾರೆ. ಅನೇಕ ರೀತಿಯಲ್ಲಿ ನಾವು ಉಪವಾಸವನ್ನು ಆಚರಣೆ ಮಾಡ್ತೀವಿ. ಸಂಪೂರ್ಣ ಉಪವಾಸ, ಭಾಗಶಃ ಉಪವಾಸ, ಒಂದು ಹೊತ್ತಿನ ಊಟ ಮಾಡಿ ಉಪವಾಸ ಮಾಡುವುದು. ಸಂಪೂರ್ಣ ಉಪವಾಸ ಎಂದರೆ ಇಡೀ ದಿನ ಆಹಾರ ಮತ್ತು ನೀರನ್ನು ಸೇವಿಸದೇ ಇರುವುದು. ಭಾಗಶಃ ಉಪವಾಸ ಎಂದರೆ ಹಣ್ಣು ಮತ್ತು ಹಾಲು ಮತ್ತು ನೀರನ್ನು ಮಾತ್ರ ಸೇವಿಸುವುದು. ಒಂದು ಹೊತ್ತಿನ ಊಟದ ಉಪವಾಸ ಎಂದರೆ ಪೂಜೆಯ ನಂತರ ದಿನದಲ್ಲಿ ಒಂದೇ ಬಾರಿ ಊಟವನ್ನು ಮಾಡೋದು. ಹನುಮ ಜಯಂತಿಯಂದು ಮಾಡಬೇಕಾದ ಇತರ ಕೆಲಸಗಳು: ಹನುಮಾನ್ ದೇವಾಲಯಗಳಿಗೆ ಭೇಟಿ ನೀಡೋದು, ಪ್ರಾರ್ಥನೆ ಸಲ್ಲಿಸಲು ಮತ್ತು ಆಶೀರ್ವಾದವನ್ನು ಪಡೆಯಲು ದೇವಾಲಯಕ್ಕೆ ಹೋಗಿ ಬರುವುದು ಉತ್ತಮ. ರಾಮಾಯಣದ ಪಠಣ. ಈ ದಿನ ರಾಮಾಯಣವನ್ನು ಓದುವುದು ಅಥವಾ ಕೇಳುವುದು ತುಂಬ ವಿಶೇಷವಾದ ಫಲಗಳನ್ನು ನೀಡುತ್ತೆ. ಹನುಮಂತನ ಪಾತ್ರವಿರುವ ಭಾಗಗಳನ್ನು ಓದುವುದರಿಂದ, ಕೇಳೋದ್ರಿಂದ ಅತ್ಯಂತ ಶುಭವಾಗುತ್ತೆ. ಭಜನೆ ಮತ್ತು ಕೀರ್ತನೆಗಳನ್ನು ಆಯೋಜಿಸುವುದು, ಹನುಮಂತ ದೇವರಿಗೆ ಸಮರ್ಪಿತವಾದ ಭಕ್ತಿಗೀತೆಗಳು ಮತ್ತು ಗುಂಪು ಗಾಯನಗಳನ್ನು ಆಯೋಜಿಸೋದು ಉತ್ತಮ. ಇಷ್ಟೇ ಅಲ್ಲದೆ ಆಹಾರ ದಾನ ಮಾಡುವುದು, ನಿರ್ಗತಿಕರಿಗೆ ಸಹಾಯ ಮಾಡುವುದು ಮುಂತಾದ ದತ್ತಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಹನುಮಂತನ ನಿಸ್ವಾರ್ಥ ಸೇವೆಯನ್ನು ಅನುಕರಿಸುವ ಒಂದು ಮಾರ್ಗ. ಇಷ್ಟೇ ಅಲ್ಲದೆ ವಿವಿಧ ಕಡೆಗಳಲ್ಲಿ ಹನುಮಂತ ಜಯಂತಿಯನ್ನು ಆಚರಿಸ್ತಾರೆ. ತಮಿಳುನಾಡು ಮತ್ತು ಕೇರಳದಲ್ಲಿ ಹನುಮಾನ್ ಜಯಂತಿಯನ್ನು ಮಾರ್ಗಶಿರ ಮಾಸದಲ್ಲಿ ಅಂದರೆ ಡಿಸೆಂಬರಿಂದ ಜನವರಿ ತಿಂಗಳಲ್ಲಿ ಆಚರಣೆ ಮಾಡಿದ್ರೆ, ಕರ್ನಾಟಕ ಮತ್ತು ಆಂಧ್ರದಲ್ಲಿ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಹತ್ತನೇ ದಿನದಂದು ಆಚರಿಸ್ತಾರೆ. ಮಹಾರಾಷ್ಟ್ರದಲ್ಲಿ ವೈಶಾಖ ಮಾಸದಲ್ಲಿ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ.
ಒಡಿಶಾದಲ್ಲಿ ಹೊಸ ವರ್ಷದೊಂದಿಗೆ ಬರುವ ಪಣ ಸಂಕ್ರಾಂತಿಯಂದು ಆಚರಣೆ ಮಾಡಲಾಗುತ್ತೆ. ಹನುಮಾನ್ ಜಯಂತಿಯು ಭಗವಾನ್ ಹನುಮನ ದೈವಿಕ ಗುಣವನ್ನು ಗೌರವಿಸಲು, ಆತವನ್ ಆತನ ಆಶೀರ್ವಾದವನ್ನು ಪಡೆಯಲು, ಭಕ್ತಿಯಲ್ಲಿ ಮುಳುಗಲು ಒಂದು ಒಳ್ಳೆಯ ಸಂದರ್ಭ. ಈ ದಿನ ನಂಬಿಕೆ, ಧೈರ್ಯ, ನಿಸ್ವಾರ್ಥ ಸೇವೆಯ ಶಕ್ತಿಯನ್ನು ನೆನಪು ಮಾಡುತ್ತೆ. ಆಚರಣೆಯನ್ನು ಆಚರಿಸುವ ಮೂಲಕ ಹನುಮನ ಬೋಧನೆಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ರಾಮನ ಭಕ್ತ ಹನುಮಂತನನ್ನು ಅನುಸರಿಸಿ ಜೀವನವನ್ನು ಪಾವನ ಮಾಡಿಕೊಳ್ಳೋಣ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಹನುಮನು ಎಲ್ಲರಿಗೂ ಆರೋಗ್ಯ, ಆಯಸ್ಸನ್ನು ಕೊಟ್ಟು ಕಾಪಾಡಲಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.